ಬದುಕು ಶಾಪವಲ್ಲ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಬದುಕಿನ ದಾರಿಯಲ್ಲಿ ಅಂಗವಿಕಲತೆ ಎಂಬುದು ಒಂದು ನ್ಯೂನತೆ ಎನಿಸಿದರೂ ಅದನ್ನು ಮೆಟ್ಟಿ ನಿಂತು ಜೀವನದ ಗುರಿಯನ್ನು ಸಾಧಿಸಬೇಕೆಂಬುದೇ ವಿಕಲಚೇತನರಿಗೊಂದು ಈ ಕವನದ ಸಂದೇಶ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ವೇದಿಕೆಯಲ್ಲಿ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಬದುಕು ಶಾಪವಲ್ಲ. ಬದುಕು ಶಾಪವಲ್ಲ. ಈ ನನ್ನ ಕವನವನ್ನು ವಿಶೇಷವಾಗಿ ವಿಕಲಚೇತನರಿಗೋಸ್ಕರ ರಚಿಸಿದ್ದೇನೆ. ಈ ನನ್ನ ಕವನವನ್ನು ಈ ನನ್ನ ಕವನವು ವಿಶೇಷವಾಗಿ ವಿಚ ವಿಕಲಚೇತನರ ಮನ ಮುಟ್ಟಿದಲ್ಲಿ ಈ ನನ್ನ ಕವನ ಬರೆದದ್ದು ಸಾರ್ಥಕ. ಈ ನನ್ನ ಇಂದಿನ ನನ್ನ ಕವನ ಬದುಕು ಶಾಪವಲ್ಲ. ಈ ನನ್ನ ಕವನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬದುಕು ಶಾಪವಲ್ಲ. ಅವನ ಜೀವನದಲ್ಲಿ ಅರುಣ ಹುಟ್ಟುತ್ತಲೇ ಇರಲಿಲ್ಲ. ಅವನ ಜೀವನದಲ್ಲಿ ಅರುಣ ಹುಟ್ಟುತ್ತಲೇ ಇರಲಿಲ್ಲ. ಏಕೆಂದರೆ ದೇವರು ಅವನ ವಿಕಲಾಂಗನಾಗಿ ಮಾಡಿ ಹಲ್ಲನಲ್ಲ. ಅವನ ಜೀವನದಲ್ಲಿ ಅರುಣ ಹುಟ್ಟುತ್ತಲೇ ಇರಲಿಲ್ಲ. ಏಕೆಂದರೆ ದೇವರು ಅವನ ವಿಕಲಾಂಗನಾಗಿ ಮಾಡಿಹನಲ್ಲ. ಎರಡು ಕಾಲುಗಳಿದ್ದರೂ ನಡೆಯುವಂತಿಲ್ಲ. ಎರಡು ಕಾಲುಗಳಿದ್ದರೂ ನಡೆಯುವಂತಿಲ್ಲ. ಏಳಲಾಗದ ಕುಳ್ಳಲಾಗದ ಬದುಕು ಯಾರಿಗೂ ಹೇಳಿಕೊಳ್ಳುವಂತಿಲ್ಲ. ಎರಡು ಕಾಲುಗಳಿದ್ದರೂ ನಡೆಯುವಂತಿಲ್ಲ. ಏಳಲಾಗದ ಕುಳ್ಳಲಾಗದ ಬದುಕು ಯಾರಿಗೂ ಹೇಳಿಕೊಳ್ಳುವಂತಿಲ್ಲ. ಮಲಗಿದ್ದರೆ ಏಳಿಸಲು ಮತ್ತೊಬ್ಬರು ಬೇಕು. ಮಲಗಿದ್ದರೆ ಏಳಿಸಲು ಮತ್ತೊಬ್ಬರು ಬೇಕು. ಚಿಕ್ಕಂದಿನಿಂದ ಅನುಭವಿಸಿದ ನೋವು ಹಿಂಸೆ ಅವನ ಮನಸ್ಸಿಗೆ ಗೊತ್ತಿರಲು ಸಾಕು. ಮಲಗಿದ್ದರೆ ಏಳಿಸಲು ಮತ್ತೊಬ್ಬರು ಬೇಕು. ಚಿಕ್ಕಂದಿನಿಂದ ಅನುಭವಿಸಿದ ನೋವು ಹಿಂಸೆ ಅವನ ಮನಸ್ಸಿಗೆ ಗೊತ್ತಿರಲು ಸಾಕು. ಹುಟ್ಟಿಸಿದ ಅಪ್ಪ ಅಮ್ಮ ಮಗನ ನೆನೆದು ನೆನೆದು, ಹುಟ್ಟಿಸಿದ ಅಪ್ಪ ಅಮ್ಮ ಮಗನ ನೆನೆದು ನೆನೆದು ಕಣ್ಣೀರ ಬದುಕು ಸಾಗಿಸುತ್ತಿದ್ದರು ತಮ್ಮ ವಿಧಿಯನ್ನು ಹಣಿದು. ಹುಟ್ಟಿಸಿದ ಅಪ್ಪ ಅಮ್ಮ ಮಗನ ನೆನೆದು ನೆನೆದು ಕಣ್ಣೀರ ಬದುಕು ಸಾಗಿಸುತ್ತಿದ್ದರು ತಮ್ಮ ವಿಧಿಯನ್ನು ಹಣೆದು. ಹುಟ್ಟಿದಾಗ ಮಗು ಸರಿಯಾಗೇ ಇತ್ತು. ಹುಟ್ಟಿದಾಗ ಮಗು ಸರಿಯಾಗೇ ಇತ್ತು. ಪೋಲಿಯೋ ಹನಿ ಸರಿಯಾಗಿ ಹಾಕದೆ ಮಗುವಿನ ಬೆಳವಣಿಗೆ ಕುಂಠಿತವಾಗಿತ್ತು. ಹುಟ್ಟಿದಾಗ ಮಗು ಸರಿಯಾಗೇ ಇತ್ತು. ಪೋಲಿಯೋನೆ ಪೋಲಿಯೋ ಹನಿ ಹಾಕದೆ ಮಗುವಿನ ಬೆಳವಣಿಗೆ ಕುಂಠಿತವಾಯಿತು. ದಿನ ಬಿಡದೆ ಕೆಲಸಕ್ಕೆ ಸಮಯವಿಲ್ಲದೆ ಹೋಗುತ್ತಿದ್ದ ಹೆತ್ತವರು. ದಿನ ಬಿಡದೆ ಕೆಲಸಕ್ಕೆ ಸಮಯವಿಲ್ಲದೆ ಹೋಗುತ್ತಿದ್ದ ಹೆತ್ತವರು ಪೋಲಿಯೋ ಹನಿ ಪೋಲಿಯೋ ಹನಿ ಹಾಕಿಸುವುದನ್ನೇ ಮರೆತವರು. ದಿನ ಬಿಡದೆ ಕೆಲಸಕ್ಕೆ ಸಮಯವಿಲ್ಲದೆ ಹೋಗುತ್ತಿದ್ದ ಹೆತ್ತವರು ಪೋಲಿಯೋ ಹನಿ ಹಾಕಿಸುವುದನ್ನೇ ಮರೆತವರು.
ತೀವ್ರವಾದ ನಿರ್ಲಕ್ಷ್ಯ ಮಗನ ಜೀವನದ ಉದಯ ರವಿ, ತೀವ್ರವಾದ ನಿರ್ಲಕ್ಷ್ಯ ಮಗನ ಜೀವನದ ಉದಯ ರವಿ, ಮುಳುಗಿ ಕಸಿದಿತ್ತು ಎರಡು ಕಾಲುಗಳ ಜೀವನದಿ. ತೀವ್ರವಾದ ನಿರ್ಲಕ್ಷ್ಯ ಮಗನ ಜೀವನದ ಉದಯ ರವಿ, ಮುಳುಗಿ ಕಸಿದಿತ್ತು ಎರಡು ಕಾಲುಗಳ ಜೀವನದಿ. ವೈದ್ಯರು ಹೇಳಿದಾಗಲೇ ಗೊತ್ತಾಯಿತು ತಪ್ಪು ಏನೆಂದು, ವೈದ್ಯರು ಹೇಳಿದಾಗಲೇ ಗೊತ್ತಾಯಿತು ತಪ್ಪು ಏನೆಂದು, ಗೊತ್ತಾಗುವ ವೇಳೆಗೆ ಸಮಯ ಮೀರಿತ್ತಂದು. ವೈದ್ಯರು ಹೇಳಿದಾಗಲೇ ಗೊತ್ತಾಯಿತು ತಪ್ಪು ಏನೆಂದು, ಗೊತ್ತಾಗುವ ವೇಳೆಗೆ ಸಮಯ ಮೀರಿತ್ತಂದು. ಕಾಲುಗಳಿಲ್ಲದೆ ಒಂದು ಬದಿಯಲ್ಲಿ ಕುಳಿತು ಕುಳಿತು ಸಾಕಾಗಿ, ಎರಡು ಕಾಲುಗಳಿಲ್ಲದೆ ಒಂದು ಬದಿಯಲ್ಲಿ ಬದಿಯಲ್ಲಿ ಕುಳಿತು ಸಾಕಾಗಿ, ಮಲಗಲಾಗದೆ ಏಳಲಾಗದೆ ಈ ಬದುಕೇ ಏಕಾಗಿ, ಮಲಗಲಾಗದೆ ಏಳಲಾಗದೆ ಈ ಬದುಕು ಏಕಾಗಿ. ವೈದ್ಯರ ಸಲಹೆಯಂತೆ ಬಂತು ವೀಲ್ ಚೇರು, ವೈದ್ಯರ ಸಲಹೆಯಂತೆ ಬಂತು ವೀಲ್ ಚೇರು, ಆದರೂ ಮತ್ತೊಬ್ಬರ ಆಧಾರವಿಲ್ಲದೆ ಜೀವನವೇ ಸಾಕು. ವೈದ್ಯರ ಸಲಹೆಯಂತೆ ಬಂತು ವೀಲ್ ಚೇರು, ಆದರೂ ಮತ್ತೊಬ್ಬರ ಆಧಾರವಿಲ್ಲದೆ ಜೀವನವೇ ಸಾಗದು. ಎಲ್ಲಿ ಹೋದರೂ ಕುಂಟ ಎಂದು ಹೀಯಾಳಿಸುವ ಜನರ ದೃಷ್ಟಿ, ಎಲ್ಲಿ ಹೋದರೂ ಕುಂಟ ಎಂದು ಹೀಯಾಳಿಸುವ ಜನರ ದೃಷ್ಟಿ, ಅಪ್ಪ ನನ್ನ ವೀಲ್ ಚೇರಲ್ಲಿ ದೂಡಿಕೊಂಡು ಹೊರಟಾಗ ನನ್ನ ಹೃದಯ ತಟ್ಟಿ. ಎಲ್ಲಿ ಹೋದರೂ ಕುಂಟ ಎಂದು ನನ್ನ ಹೀಯಾಳಿಸುವ ಜನರ ದೃಷ್ಟಿ, ಅಪ್ಪ ನನ್ನ ವೀಲ್ ಚೇರಲ್ಲಿ ದೂಡಿಕೊಂಡು ಹೊರಟಾಗ ನನ್ನ ನನ್ನ ಹೃದಯ ತಟ್ಟಿ. ದೇವರೇ ಹೆತ್ತವರಿಗೆ ಭಾರವಾದನಾ ಎಂದು ಒಮ್ಮೆ ಅನ್ನಿಸಿದಾಗ, ಓ ದೇವರೇ ನಾ ಹೆತ್ತವರಿಗೆ ಭಾರವಾದನಾ ಎಂದು ಒಮ್ಮೆ ಅನ್ನಿಸಿದಾಗ, ಅಪ್ಪ ಹೆದರಬೇಡ ಮಗನೇ ಎಂದು ತಲೆ ಸವರಿದಾಗ, ಹೆತ್ತವರೇ ದೇವರಿಗೆ ಭಾರವಾದನಾ ನಾ ಎಂದು ಅನ್ನಿಸಿದಾಗ, ಅಪ್ಪ ಹೆದರಬೇಡ ಮಗನೇ ಎಂದು ತಲೆ ಸವರಿದಾಗ. ಹಾಗೂ ಹೀಗೂ ವೀಲ್ ಚೇರಲ್ಲೇ ಕಲಿತ ಶಾಲೆ ಕಾಲೇಜು, ಹಾಗೂ ಹೀಗೂ ವೀಲ್ ಚೇರಲ್ಲೇ ಕಲಿತ ಶಾಲೆ ಕಾಲೇಜು, ನನ್ನ ಕಾಲ ಮೇಲೆ ನಾನಿಲ್ಲಲು ಈ ಅಂಗವೈಕಲ್ಯದ ಮುಲಾಜು. ಹಾಗೂ ಹೀಗೂ ವೀಲ್ ಚೇರಲ್ಲೇ ಕಲಿತ ಶಾಲೆ ಕಾಲೇಜು, ನನ್ನ ಕಾಲ ಮೇಲೆ ನಾನಿಲ್ಲಲು ಈ ಅಂಗವೈಕಲ್ಯದ ಮುಲಾಜು. ಸರ್ಕಾರ ನೀಡುತ್ತಿದೆ ವಿಕಲಚೇತನರಿಗೆ ಸೌಲಭ್ಯ ಇಲ್ಲವೆಂದಲ್ಲ, ಸರ್ಕಾರ ನೀಡುತ್ತಿದೆ ವಿಕಲಚೇತನರಿಗೆ ಸೌಲಭ್ಯ ಇಲ್ಲವೆಂದಲ್ಲ, ಅದನ್ನು ಪಡೆಯಲು ತಿರುಗಾಡಿ ಮಾಡುವವರು ಬೇಕಲ್ಲ. ಸರ್ಕಾರ ನೀಡುತ್ತಿದೆ ವಿಕಲಚೇತನರಿಗೆ ಸೌಲಭ್ಯ ಇಲ್ಲವೆಂದಲ್ಲ, ಅದನ್ನು ಪಡೆಯಲು ತಿರುಗಾಡಿ ಮಾಡುವವರು ಬೇಕಲ್ಲ. ದಿನಗಳೇ ಹಾಗೆ ಪೇಪರಲ್ಲಿ ಒಂದು ನೋಡಿದ ಅಚ್ಚರಿಯ, ದಿನಗಳೇ ಪೇ ಹಾಗೆ ಪೇಪರಲ್ಲಿ ಒಂದು ನೋಡಿದ ಅಚ್ಚರಿಯ, ವೀಲ್ಚೇರ್ ಗೇಮ್ಸ್ನಲ್ಲಿ ಭಾರತದ ಬೋನಿಫೇಸ್ ಪ್ರಭು ಪದ್ಮಶ್ರೀ ವಿಜೇತರು ಮಾಡಿದ. ದಿನಗಳೇ ಹಾಗೆ ಪೇಪರಲ್ಲಿ ಒಂದು ನೋಡಿದ ಅಚ್ಚರಿಯ, ವೀಲ್ಚೇರ್ ಗೇಮ್ಸ್ನಲ್ಲಿ ಭಾರತದ ಬೋನಿಫೇಸ್ ಪ್ರಭು ಪದ್ಮಶ್ರೀ ವಿಜೇತರು ಮಾಡಿದ ಸಾಧನೆ ಕಂಡು ನಿಬ್ಬೆರಗಾದ ಏನೋ ಹುಟ್ಟಿತ್ತು ಆ ಕ್ಷಣ ಆಶಾ ಕಿರಣ. ವೀಲ್ಚೇರ್ ಗೇಮ್ಸ್ನಲ್ಲಿ ಭಾರತದ ಬೋನಿಫೇಸ್ ಪ್ರಭು ಪದ್ಮಶ್ರೀ ವಿಜೇತರು ಮಾಡಿದ ಸಾಧನೆ ಕಂಡು ನಿಬ್ಬೆರಗಾದ ಏನೋ ಹುಟ್ಟಿತ್ತು ಆ ಕ್ಷಣ ಆಶಾ ಕಿರಣ.
ಅಲ್ಲಿಯ ತನಕ ಬದುಕು ಇಷ್ಟೇ ಎಂದು ಸೀಮಿತವಾಗಿತ್ತು ಮನ. ಅಲ್ಲಿಯ ತನಕ ಬದುಕು ಇಷ್ಟೇ ಎಂದು ಸೀಮಿತವಾಗಿತ್ತು ಮನ. ಅಪ್ಪ ಅಮ್ಮನ ಸಹಾಯ ಪಡೆದು, ಅಪ್ಪ ಅಮ್ಮನ ಸಹಾಯ ಪಡೆದು ಸರ್ಕಾರದಿಂದ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯ ಬರೆದು, ಅಪ್ಪ ಅಮ್ಮನ ಸಹಾಯ ಪಡೆದು ಸ್ವರ್ ಸರ್ಕಾರದಿಂದ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯ ಬರೆದು I A S ಪರೀಕ್ಷೆಯನ್ನು ಪಾಸು ಮಾಡಿದ್ದು ಅಂಗವೈಕಲ್ಯವ ಮರೆತು, ಸರ್ಕಾರದಿಂದ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯ ಬರೆದು I A S ಪರೀಕ್ಷೆಯನ್ನು ಪಾಸು ಮಾಡಿದ್ದು ಅಂಗ ಅಂಗವೈಕಲ್ಯವ ಮರೆತು. ಅವನು ಅಂದುಕೊಂಡಿದ್ದು ನಿಜವಾಯಿತು, ಅವನು ಅಂದುಕೊಂಡಿದ್ದು ನಿಜವಾಯಿತು, ಹಠ ತೊಟ್ಟರೆ ಅಂಗವೈಕಲ್ಯತೆ ಮರೆಯಾಯಿತು. ಅವನು ಅಂದುಕೊಂಡಿದ್ದು ನಿಜವಾಯಿತು, ಹಠ ತೊಟ್ಟರೆ ಅಂಗವೈಕಲ್ಯತೆ ಮರೆಯಾಯಿತು. ಬದುಕು ಶಾಪವಲ್ಲ ಗೆಳೆಯ, ಬದುಕು ಶಾಪವಲ್ಲ ಗೆಳೆಯ, ದಿನನಿತ್ಯ ಉರುಳುವ ಕಾಲನಾ ಮಧ್ಯೆ ಕಾಲಿಲ್ಲದಿದ್ದರೂ ಸಾಧಿಸಿ ತೋರಿಸಬೇಕು ನೀ ತಿಳಿಯ. ಬದುಕು ಶಾಪವಲ್ಲ ಗೆಳೆಯ, ದಿನನಿತ್ಯ ಉರುಳುವ ಕಾಲನಾ ಮಧ್ಯೆ ಕಾಲಿಲ್ಲದಿದ್ದರೂ ಸಾಧಿಸಿ ತೋರಿಸಬೇಕು ನೀ ತಿಳಿಯ. ಆದರೂ ಇಂಥವರಿಗೆ ಬೇಕು ಸರ್ಕಾರದ ಸಮಾಜದ ಕಾರುಣ್ಯ, ಆದರೂ ಇಂಥವರಿಗೆ ಬೇಕು ಸಮಾಜದ ಸರ್ಕಾರದ ಕಾರುಣ್ಯ. ಸಮಾಜದಲ್ಲಿ ಇವರಿಗೂ ಸಿಗಲು ಸಿಗಲಿ ಸಮನಾದ ಗೌರವ ಸ್ಥಾನಮಾನ. ಆದರೂ ಇಂಥವರಿಗೆ ಬೇಕು ಸಮಾಜದ ಸರ್ಕಾರದ ಕಾರುಣ್ಯ, ಸಮಾಜದಲ್ಲಿ ಇವರಿಗೂ ಸಿಗಲಿ ಸಮನಾದ ಸ್ಥಾನಮಾನ. ಬದುಕು ಶಾಪವಲ್ಲ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.